ಹೊಸಕೋಟೆ ನಗರದ ತಾಲೂಕು ಕಚೇರಿ ಆವರಣದಲ್ಲಿ ತಾಲೂಕು ಆಡಳಿತ ವತಿಯಿಂದ ಶ್ರೀಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮವನ್ನು ಸಡಗರ ಸಂಭ್ರಮದಿಂದ ಆಚರಣೆ ಮಾಡಲಾಯಿತು. ಈ ಒಂದು ಕಾರ್ಯಕ್ರಮಕ್ಕೆ ಶಾಸಕ ಶರತ್ ಬಚ್ಚೇಗೌಡ ಅವರು ಆಗಮಿಸಿ ತಾಲೂಕು ಕಚೇರಿ ಆವರಣದಲ್ಲಿರುವ ಶ್ರೀ ವೇಣುಗೋಪಾಲಸ್ವಾಮಿ ದೇವಾಲಯದಲ್ಲಿ ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ಸಲ್ಲಿಸುವ ಮೂಲಕ ತಾಲೂಕು ಕಚೇರಿ ಸಭಾಂಗಣದಲ್ಲಿ ಶ್ರೀಕೃಷ್ಣನ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನು ಸಲ್ಲಿಸುವ ಕಾರ್ಯವನ್ನು ಮಾಡಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಯಾದವ ಸಮುದಾಯದ ತಾಲೂಕು ಅಧ್ಯಕ್ಷ ವಿ ಪ್ರಸಾದ್, ತಹಸೀಲ್ದಾರ್ ನರೇಂದ್ರ ಬಾಬು, ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷ ವಿ ಪ್ರಸಾದ್, ಬಿಡಿಸಿಸಿ ಬ್ಯಾಂಕ್ ನಿರ್ದೇಶಕ ಬಿವಿ ಸತೀಶ್ ಗೌಡ, ಉದ್ಯಮಿಗಳಾದ ಬಿವಿ ಬೈರೇಗೌಡ, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ರಾಮೇಗೌಡ, ಹಿರಿಯ ಮುಖಂಡರುಗಳಾದ ಎರ್ರೇಗೌಡ, ಮುತ್ಸಂದ್ರ ಆನಂದಪ್ಪ, ಎಸಿ ಅನಂತಕುಮಾರ್, ಡಾಕ್ಟರ್ ವೆಂಕಟರೆಡ್ಡಿ, ವೆಂಕಟೇಗೌಡ, ಚಿಕ್ಕರಾಜಪ್ಪ, ಮುನಿಶಾಮಣ್ಣ, ರಾಜ್ಗೋಪಾಲ್, ಸೀನಪ್ಪ ಸೇರಿದಂತೆ ಯಾದವ ಸಮುದಾಯದ ಹಲವಾರು ಗಣ್ಯರು ಹಾಜರಿದ್ದು ವೇಣುಗೋಪಾಲಸ್ವಾಮಿ ದೇವಾಲಯದಲ್ಲಿ ವಿಶೇಷ ಪೂಜೆಯನ್ನು ಸಲ್ಲಿಸುವ ಕಾರ್ಯವನ್ನು ಮಾಡಿದರು. ಇನ್ನು ಈ ಒಂದು ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ವಿ ಪ್ರಸಾದ್ ರವರು ಮಾತನಾಡಿ, ಯಾದವ ಸಮುದಾಯದವರು ಸಾಕಷ್ಟು ಹಿಂದುಳಿದಿದ್ದು ಸಮಾಜದ ಮುಖ್ಯವಾಹಿನಿಗೆ ತರುವ ಉದ್ದೇಶದಿಂದ ಸರ್ಕಾರದಿಂದ ಅಗತ್ಯ ನೆರವನ್ನು ಸಹ ಒದಗಿಸಬೇಕು. ಪ್ರಮುಖವಾಗಿ ಹೊಸಕೋಟೆ ನಗರದಲ್ಲಿ ನಿರ್ಮಾಣ ಹಂತದಲ್ಲಿರುವ ಯಾದವ ಸಮುದಾಯಕ್ಕೆ 50 ಲಕ್ಷ ರುಗಳ ಅನುದಾನವನ್ನು ಒದಗಿಸುವಂತೆ ಮನವಿ ಸಲ್ಲಿಸಲಾಗಿದ್ದು, ಶಾಸಕ ಶರತ್ ಬಚ್ಚೇಗೌಡ ಅವರು ಸರ್ಕಾರದಿಂದ ಮಂಜೂರಾತಿ ಮಾಡಿಸುವ ಕಾರ್ಯವನ್ನು ಮಾಡಿಕೊಡಬೇಕು ಎಂದು ಮನವಿಯನ್ನ ಮಾಡಿದರು. ಅಷ್ಟೇ ಅಲ್ಲದೆ ಸುಮಾರು 5000 ವರ್ಷಗಳ ಹಿಂದೆ ಶ್ರೀಕೃಷ್ಣ ಪರಮಾತ್ಮನು ಜಗತ್ತಿನಲ್ಲಿ ಜನಿಸುವ ಮೂಲಕ ಜಗತ್ತಿನಲ್ಲಿ ಧರ್ಮ ಸಂಸ್ಥಾಪನೆ ಮಾಡಲು ಶ್ರಮಿಸಿದ್ದಾರೆ. ಅಷ್ಟೇ ಅಲ್ಲದೆ ಅಧರ್ಮ ರಾರಾಜಿಸುವಾಗ ಧರ್ಮ ಸ್ಥಾಪನೆಗೆ ಯಾವುದಾದರೂ ಒಂದು ರೂಪದಲ್ಲಿ ಭಗವಂತ ಬಂದೇ ಬರ್ತಾನೆ ಎಂದು ಇದೇ ಸಂದರ್ಭದಲ್ಲಿ ತಿಳಿಸಿದರು.
ಏನು ಕೃಷ್ಣ ಒಂದೇ ಜಗದ್ಗುರು. ಸುಮಾರು 5000 ವರ್ಷಗಳ ಹಿಂದೆ ಕೃಷ್ಣ ಈ ಭೂಮಿಯಲ್ಲಿ ಅವತಾರವನ್ನು ತಾಳಿ 106 ವರ್ಷಗಳ ಕಾಲ ಈ ಭೂಮಿಯಲ್ಲಿದ್ದು, ಇಲ್ಲಿರ್ತಕ್ಕಂಥ ಏನು ಧರ್ಮ ಸಂಸ್ಥಾಪನೆಯನ್ನು ಮಾಡಲಿಕ್ಕೆ, ಅಧರ್ಮವನ್ನು ಹೋಗಲಾಡಿಸಲಿಕ್ಕೆ ತನ್ನೆಲ್ಲ ಅವತಾರಗಳನ್ನು ಮಾಡುವ ಮೂಲಕ ಇಡೀ ಪ್ರಪಂಚಕ್ಕೆ ಒಂದು ಸದ್ಗುಣಗಳನ್ನು, ಸದ್ಭಾವನೆಯನ್ನು ಮಾಡಿಕೊಟ್ಟಿರ್ತಕ್ಕಂಥ ಒಬ್ಬ ಪರಮಪುರುಷ. ಅವರ ಒಂದು ಜನ್ಮಾಷ್ಟಮಿ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಭಾಗವಹಿಸಿದ್ದೇವೆ.
ಬಳಿಕ ಶಾಸಕ ಶರತ್ ಬಚ್ಚೇಗೌಡ ಮಾತನಾಡಿ, ಪ್ರತಿಯೊಬ್ಬರೂ ತಮ್ಮ ತಮ್ಮ ಜೀವನದಲ್ಲಿ ಭಗವದ್ಗೀತೆಯ ಸಾರವನ್ನು ಅಳವಡಿಸಿಕೊಳ್ಳಬೇಕು. ಪ್ರಮುಖವಾಗಿ ಯಾದವ ಸಮುದಾಯದ ಅಭಿವೃದ್ಧಿ ದೃಷ್ಟಿಯಿಂದ ನನ್ನ ಕೈಲಾದ ಮಟ್ಟಿಗೆ ವೈಯಕ್ತಿಕ ಸಹಾಯದ ಜೊತೆಗೆ ಸರ್ಕಾರದಿಂದಲೂ ಸಹ ಅನುದಾನವನ್ನು ಒದಗಿಸುವ ಭರವಸೆಯನ್ನು ಶಾಸಕ ಶರತ್ ಬಚ್ಚೇಗೌಡ ಇದೇ ಸಂದರ್ಭದಲ್ಲಿ ನೀಡಿದರು.
ಈಗಾಗಲೇ ಎಲ್ಲರೂ ಪ್ರಸ್ತಾಪ ಮಾಡಿದಂಥ ಮಾತುಗಳನ್ನೇ ಮತ್ತೊಮ್ಮೆ ಹೇಳೋದಾದ್ರೆ, ಇವತ್ತು ಏನು ನಮ್ಮ ಹಿಂದೂ ಧರ್ಮದ ವ್ಯವಸ್ಥೆಯಲ್ಲಿ ನಾವು ಆರಾಧನೆ ಮಾಡ್ತಕ್ಕಂಥದ್ದು ಮೂರು ಮೂಲ ದೇವರುಗಳನ್ನ.
ಬ್ರಹ್ಮ, ವಿಷ್ಣು, ಮಹೇಶ್ವರನ ಅಂತೇಳಿ ಮೂರು ದೇವರುಗಳನ್ನ ನಾವು ಪ್ರಮುಖವಾಗಿ ಆರಾಧನೆ ಮಾಡ್ತೀವಿ. ಮೂರು ದೇವರುಗಳನ್ನ ಆರಾಧನೆ ಮಾಡೋಂಥ ಕಾರಣ ಏನಂತಂದ್ರೆ, ಮೂರು ದೇವರುಗಳಿಗೂ ಕೂಡ ಒಂದು ಪಾತ್ರ ಇದೆ. ಸೃಷ್ಟಿ ಅಂದ್ರೆ ಬ್ರಹ್ಮನಾಗ್ತಾನೆ, ಸ್ಥಿತಿ ಅಂತಂದ್ರೆ ವಿಷ್ಣು, ಲಯ ಅಂತಂದ್ರೆ ಮಹೇಶ್ವರನಂತೇಳಿ ಪ್ರಾರಂಭದಿಂದ ಸ್ಥಿತಿಯಲ್ಲಿರ್ತಕ್ಕಂಥ ವ್ಯವಸ್ಥೆ ಕಡೆಯಲ್ಲಿ ಅಂತ್ಯ ಆಗಂಥದ್ದನ್ನ ಈ ಮೂರು ದೇವತೆಗಳ ಮೂಲಕವಾಗಿ ನಾವು ಆರಾಧನೆ ಮಾಡ್ಕೊಳ್ತಾ ಬರ್ತಾ ಇದ್ದೀವಿ. ಎಲ್ಲಕ್ಕಿಂತ ಪ್ರಮುಖವಾಗಿ ನನ್ನ ಭಾವನೆಯಲ್ಲಿರ್ತಕ್ಕಂಥದ್ದು, ಸೃಷ್ಟಿ ಅಂತದ್ದು ಸಹಜವಾಗಿ ಮಾಡ್ಬೋದು. ಒಂದ್ಸರಿ ಪ್ರಯತ್ನ ಹಾಕಿದ್ರೆ ಏನನ್ನಾದ್ರೂ ಸೃಷ್ಟಿ ಮಾಡ್ಬೋದು. ಲಯ ಮಾಡೋಂಥದ್ದು, ವಿನಾಶ ಮಾಡೋಂಥದ್ದು ಇನ್ನೂ ಸುಲಭವಾದಂಥ ಕೆಲಸ ಮುಗಿಸಂಥದ್ದು. ಆದ್ರೆ ಈ ಸ್ಥಿತಿ ಅನ್ನಂಥ ವ್ಯವಸ್ಥೆ ಏನಿದೆ, ಈ ಸ್ಥಿತಿ ಅನ್ನಂಥ ವ್ಯವಸ್ಥೆನ ಕಾಪಾಡಂಥದ್ದಷ್ಟು ಕಷ್ಟವಾದ್ದು ಇವತ್ತು ಯಾವುದೂ ಇಲ್ಲ. ಈ ಸ್ಥಿತಿ ಇವತ್ತು ಈ ರೀತಿಯಲ್ಲಿದೆ ಅಂತಂದ್ರೆ ಆ ವಿಷ್ಣುವನ ರೂಪ ಕೃಷ್ಣ ಇವತ್ತು ಈ ಒಂದು ಸ್ಥಿತಿಯ ವ್ಯವಸ್ಥೆ ಕಾಪಾಡ್ಕೊಂಡಿದ್ದೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತೀನಿ. ಇವನ್ನ ನಾನಾ ವ್ಯವಸ್ಥೆಗಳಲ್ಲಿ ನೋಡ್ಬೋದು. ಇವತ್ತು ತಹಶೀಲ್ದಾರ್ ಸಾಹೇಬರು ಪ್ರಸಾದ್ ಅಣ್ಣವರು ವಿವರ ಮಾಡ್ದಂಗೆ ಇವತ್ತು ತ್ರೇತಾಯುಗದ ಕೆಲವೊಂದು ಸನ್ನಿವೇಶಗಳನ್ನ ಅವರು ಉಲ್ಲೇಖ ಮಾಡಿದ್ರು. ತ್ರೇತಾಯುಗದವರೆಗೂ ಹೋಗಂತ ಅಗತ್ಯ ಇಲ್ಲ. ಇವತ್ತು ನಾವು ಈ ಒಂದು ಕಲಿಯುಗದಲ್ಲೇ, ನಾವಿರ್ತಕ್ಕಂಥ ಯುಗದಲ್ಲೇ ನಾವು ನೋಡ್ತಾ ಇದೀವಿ. ಇವತ್ತು ಸರ್ಕಾರಗಳಾಗಿ ನಾವಾಗಿರ್ಬೋದು, ಸಂಪನ್ಮೂಲಗಳ ಸೃಜನೆ, ಮೂಲಭೂತ ಸೌಕರ್ಯಗಳ ಸೃಜನೆಯನ್ನ ನಾವು ಸಹಜವಾಗಿ ಮಾಡ್ತೀವಿ. ಆದ್ರೆ ಸೃಜನೆ ಮಾಡಿದಂತ ಆ ಮೂಲಭೂತ ಸೌಕರ್ಯಗಳ ಸ್ಥಿತಿನ ವ್ಯವಸ್ಥೆನ ಕಾಪಾಡಂತವ್ರು ಯಾರು, ಸ್ಥಿತಿನ ವ್ಯವಸ್ಥೆನ ಮುಂದುವರ್ಸ್ಕೊಂಡು ಹೋಗಂತವ್ರು ಯಾರು ಅಂತೇಳಿ ಯಾವಾಗ್ಲೂ ದೊಡ್ಡ ಯಕ್ಷ ಪ್ರಶ್ನೆಯಾಗಿ ನಮ್ಮ ಕಣ್ಣುಗಳ ಮುಂದೆ ನಿಂತಿದೆ. ಲಯ ಅಂತೂ ನಾವು ಸಹಜವಾಗಿ ಮಾಡ್ತೀವಿ. ತಹಶೀಲ್ದಾರ್ಗೊಂದು ಅರ್ಜಿ ಕೊಡ್ತೀವಿ, ಅವ್ರು CEO ಬರೀತಾರೆ, ಏನ್ ಸೃಷ್ಟಿ ಮಾಡಿದ್ವು ಅದೆಲ್ಲ ಲಯ ಆಗ್ತದೆ. ಆದ್ರೆ ಆ ಸ್ಥಿತಿ ಅನ್ನಂತ ವ್ಯವಸ್ಥೆನ ಕಾಪಾಡಬೇಕು ಅಂತಂದ್ರೆ, ಆ ಸ್ಥಿತಿ ಸರಿಯಾಗಿರ್ಬೇಕು ಅಂತಂದ್ರೆ, ಈಗ ಪ್ರಸಾದಣ್ಣ ಉಲ್ಲೇಖ ಮಾಡ್ದಂಗೆ ದಿನಾಗ್ಲೂ ಕೂಡ ಶ್ರೀಕೃಷ್ಣ ಪರಮಾತ್ಮರು ಏನು ಭಗವದ್ಗೀತೆಯಲ್ಲಿ ನಮ್ಮೆಲ್ಲರಿಗೂ ಕೂಡ ಬೋಧನೆ ಮಾಡಿದ್ರು, ನಮ್ಮ ಜೀವನಗಳಲ್ಲಿ ದಿನ ಅದನ್ನ ಅಳವಡಿಸ್ಕೊಳ್ತಾ ಬಂದ್ರೆ ನಿಜವಾಗ್ಲೂ ಕೂಡ ಇದನ್ನ ಏನು ನಾವೊಂದು ಮಾದರಿಯಾದಂತ ಒಂದು ರಾಜ್ಯ, ರಾಷ್ಟ್ರ, ಒಂದು ಜನಾಂಗ, ಒಂದು ಸಮುದಾಯವಾಗಿ ನಾವಿರ್ಬೇಕಂತ ನಾವು ಪ್ರಯತ್ನ ಮಾಡ್ತೀವೋ ಆ ಒಂದು ಪ್ರಯತ್ನ ಆಗ್ತದೆ. ಅದಕ್ಕೋಸ್ಕರ ಪ್ರಸಾದಣ್ಣ ಹೇಳಿದ್ರು ವ್ಯವಸ್ಥೆ ಸಾಕಷ್ಟು ಹದಗೆಟ್ಟಿದೆ, ಕಲ್ಕಿ ಬರ್ಬೇಕೇನೋ ಕಲ್ಕಿ ಒಂದು ರೂಪದಲ್ಲಿ ಅಂತೇಳಿ ಕಲ್ಕಿ ರೂಪ ಬರೋರ್ಗು ಕಾಯೋದ್ ಬೇಡ. ಶ್ರೀಕೃಷ್ಣನ ನಾವು ನಮ್ಮ ಮನಸ್ಸಲ್ಲೆಲ್ಲ ಒಂಚೂರು ಅಳವಡಿಸ್ಕೊಂಡು ವ್ಯವಸ್ಥೆನ ಸರಿಗಿಟ್ಕೊಳ್ಳುವಂತ ಕೆಲಸ ನಾವು ಮಾಡಿದ್ರೆ ಬಹುಶಃ ಕಲ್ಕಿ ಬರಂತ ಒಂದು ಅಗತ್ಯ ಇರೋದಿಲ್ಲ. ಅದರಿಂದ ಈ ಸ್ಥಿತಿನ ಕಾಪಾಡೋಕ್ಕೋಸ್ಕರ ಇವತ್ತು ನಮ್ಗೆ ಕೊಟ್ಟಿರ್ತಕ್ಕಂಥ ಪ್ರಜಾಪ್ರಭುತ್ವಗಳಾಗಿರ್ಬೋದು, ಜನರಿಂದ ಆಯ್ಕೆ ಬಂದಂತ ಒಂದು ಮಾದರಿಯಾದಂತ ಹಿಂದುಳಿದ ವರ್ಗದ ಮುಖ್ಯಮಂತ್ರಿಗಳಾಗಿರ್ಬೋದು. ಇಂಥ ವ್ಯವಸ್ಥೆಗಳನ್ನೆಲ್ಲ ಕೂಡ ಉಳಿಸ್ಕೊಳ್ಳುವಂಥದ್ದು ಯಾರ ಜವಾಬ್ದಾರಿ ಆಗಿರ್ತಂದ್ರೆ ಸಾರ್ವಜನಿಕವಾಗಿ ಪ್ರಜೆಗಳಿರ್ತಕ್ಕಂಥ ನಮ್ ಜವಾಬ್ದಾರಿ ಆಗಿರ್ತದೆ. ಕೃಷ್ಣನ ಬೋಧನೆ ಅಂತೆ ನಾವೆಲ್ಲ ಪಾಲನೆ ಮಾಡ್ಕೊಂಡು ಹೋದ್ರೆ ಒಂದು ಸುಸಂಸ್ಕೃತ ಸಮಾಜನ ಸೃಷ್ಟಿ ಮಾಡಕ್ಕೆ ನಾವು ಅಡಿಪಾಯ ಹಾಕ್ದಂಗೆ ಆಗುತ್ತೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ನಾವೆಲ್ಲರೂ ಕೂಡ ಪ್ರಬುದ್ಧರಾಗಿ ಒಂದು ಸ್ಥಿತಿನ ಕಾಪಾಡಂಥದ್ದು, ಇರಂತ ವ್ಯವಸ್ಥೆನ ಇನ್ನ ಕೆಳಗಿಳಿದೇ ಇದ್ದಂಗೆ ಯಾವ ರೀತಿಯಲ್ಲಿ ನಾವಿನ್ನ ಉನ್ನತ ಮಟ್ಟಕ್ಕೆ ಏರ್ಸ್ಕೊಂತಾ ಹೋಗ್ಬೋದು ಅನ್ನೋಂಥ ಒಂದು ಆಲೋಚನೆಗಳನ್ನ ನಾವು ಮಾಡ್ಕೊಂತಾ ಹೋಗಿ ನಾವು ಸಮಾಜದಲ್ಲಿ ಪ್ರಯೋಗ ಮಾಡ್ತಾ ಇದ್ರೆ ಈ ರೀತಿಯಾದಂಥ ಕುಸಿತಗಳನ್ನ ನಾವೇನ್ ಕಣ್ಮುಂದೆ ಕಾಣ್ತಾ ಇದೀವಿ, ಒಂದು ಸಾರ್ವಜನಿಕರ ಮಧ್ಯೆ ವಿಶ್ವಾಸಗಳಾಗಿರ್ಬೋದು, ವ್ಯವಹಾರ ವ್ಯಾಪಾರಗಳಲ್ಲಿ ಆಗ್ತಿರ್ತಕ್ಕಂಥ ವ್ಯತ್ಯಾಸಗಳಾಗಿರ್ಬೋದು, ಇವೆಲ್ಲವನ್ನೂ ಕೂಡ ಕಾಪಾಡಿಕೊಂಡು ಉಳಿಸ್ಕೊಂಡು ಹೋಗ್ಬೇಕಂತಂದ್ರೆ ನಮ್ಮಲ್ಲಿ ನಾವು ಬದಲಾವಣೆ ತರ್ಕೋಬೇಕಾಗ್ತದೆ. ಪರಮಾತ್ಮರು ಸಾರದಂತ ಭಗವದ್ಗೀತೆಯ ಆದರ್ಶಗಳನ್ನ ನಾವು ನಮ್ಮ ದಿನನಿತ್ಯ ಜೀವನಗಳಲ್ಲಿ ಅಳವಡಿಸ್ಕೊಳ್ತಾ ಹೋಗ್ಬೇಕಾಗ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ಪ್ರಸಾದಣ್ಣವರು ಹೇಳಿದಂತ ಕೆಲವೊಂದು ಮನವಿಗಳಲ್ಲಿ ಒಂದು ಅತ್ಯಂತ ಹಿಂದುಳಿದ ಸಮುದಾಯ ಇವತ್ತು ನಮ್ಮ ಯಾದವ ಸಮುದಾಯ ಆಗಿದೆ. ಆ ಸಮುದಾಯಕ್ಕೆ ಸಾಮಾಜಿಕ ನ್ಯಾಯ ಒದಗಿಸ್ಕೊಡಂತ ನಿಟ್ಟಿನಲ್ಲಿ, ಮುಖ್ಯವಾಹಿನಿಗೆ ತರಂತ ಒಂದು ನಿಟ್ಟಿನಲ್ಲಿ ಯಾವೊಂದು ಸಹಕಾರಗಳೆಲ್ಲ ಕೂಡ ಮಾಡಿಕೊಡ್ಬೇಕೋ ಆ ಎಲ್ಲ ಸಹಕಾರಗಳನ್ನು ಕೂಡ ಮಾಡಿಕೊಡೋದಕ್ಕೆ ಸಮುದಾಯದ ಪರವಾಗಿ ನಾನು ನಿಲ್ತೀನಿ ಅಂತ ತಮಗೆ ಈ ಸಂದರ್ಭದಲ್ಲಿ ಆಶ್ವಾಸನೆ ಕೊಡ್ತೀನಿ.